ಏನೋ ನಟ ಉಮೇಶ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟ ಉಮೇಶ್ ಅವರು ಅತಿ ದೊಡ್ಡ ಕಲಾವಿದ ಚಿತ್ರರಂಗದಲ್ಲಿ ಅಂತ ಹೇಳ್ಬೋದು. ಹೌದು, ಆಗ ಸಂದರ್ಭದಲ್ಲಿ ಮಂಗಣ್ಣನ ರೀತಿಯಲ್ಲಿ ಮಿಮಿಕ್ರಿ ಮಾಡೋದ್ರಲ್ಲಿ ನಂಬರ್ ಒನ್ ಆಗಿದ್ದರು. ಹಾಗೆ ಸುಮಾರು ಆರುನೂರ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮತ್ತು ಇತ್ತೀಚೆಗೆ ಕೆಲವು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದಂಥ ನಟ ಉಮೇಶ್ ಅವರು ಏನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ. ಹಾಗಾದ್ರೆ ಏನಾಗಿದೆ ಅಂತ ನೋಡ್ತಾ ಬಂದರೆ, ಇವರಿಗೆ ಸದ್ಯ ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ. ಸದ್ಯ ಸ್ವಲ್ಪ ಸ್ಥಿತಿ ಗಂಭೀರವಾಗಿದೆ, ಮನೇಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಅವ್ರನ್ನ ಖಾಸಗಿ ಆಸ್ಪತ್ರೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. I C ಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಂಥ ಉಮೇಶ್ ಅವರಿಗೆ ಕುಟುಂಬದವರು, ರಾಜಕೀಯದವರು, ನಟ ನಟಿಯರೆಲ್ಲರೂ ಕೂಡ ಬ ಭೇಟಿ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ತನ್ನ ಸೃಜನ್ ಅವರ ತಾಯಿಯವರು ಕೂಡ ಭೇಟಿ ಮಾಡಿ ಧೈರ್ಯವನ್ನು ತುಂಬಿದ್ದಾರೆ. ಹೊರಗಡೆ ಬಂದ ನಂತರ ಕಣ್ಣೀರು ಸಹ ಹಾಕಿದ್ದಾರೆ. ನಮ್ಮ ಉಮೇಶಣ್ಣ ಆದಷ್ಟು ಬೇಗ ಚೇತರಿಸ್ಕೊಂಡು ಬರ್ತಾರೆ ಎಂಬ ನಂಬಿಕೆ ಸಹ ನನ್ನಲ್ಲಿದೆ ಎಂಬುದನ್ನು ತುಂಬಾ ಭಾವನಾತ್ಮಕವಾಗಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಸಹ ಗಿರಿಜಾ ಲೋಕೇಶ್ ಅವರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ ಉಮೇಶ್ ಅವರು ಅಭಿನಯ ಮಾಡಿದ್ದಾರೆ. ಸದ್ಯ ಲಿವರ್ ಕ್ಯಾನ್ಸರಿಂದ ಸಿಕ್ಕಾಪಟ್ಟೆ ಬಳಲ್ತಿರೋದಂತೂ ತುಂಬಾ ಗೊತ್ತಾಗ್ತದೆ. ಮೇಲ್ನೋಟಕ್ಕೆ ತುಂಬಾ ನೋವಿನಿಂದ ಬಳಲ್ತಿರುವಂಥ ನಟ ಉಮೇಶ್ ಅವರು ಇನ್ನಿಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳು ಹರಿದಾಡಿಸಿದ್ದಾರೆ ಅಂತ ಸಹ ಹೇಳ್ಬೋದು.